ಸೊ ಇಷ್ಟೊತ್ತು ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ ಮಾತಾಡ್ತಾ ಇದ್ದೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸಮಾಧಾನ ಮಾಡ್ಕೊ ಮಗ.
ಸೊ ನಮಸ್ಕಾರ ಎಲ್ರಿಗೂ, ನಾವಿವತ್ತು ಹೋಗ್ತಾ ಇದೀವಿ redparasite meetup ಗೆ. ಟೈಮು ಮೂರು ಗಂಟೆ ಆಗ್ತಾ ಬಂತು, ಎರಡು ಗಂಟೆಗೆ ಸ್ಟಾರ್ಟ್ meetup. ನೋಡೋಣ ಹೋಗಿ ಯಾರ್ಯಾರು ಬಂದಿರ್ತಾರೆ.
Ten seconds later.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
One eternity later.
ಜನನೇ ಇಲ್ವಲ್ಲ ಗುರು. ಪಾರ್ಕಿಂಗ್ ಯಾವ್ದೈತಾ? ಪಾರ್ಕಿಂಗ್ ಇಲ್ಲೇ ಐತೆ. ನಿನ್ನೆ ಬರ್ಬೇಕಾಗಿರೋದು meetup ಇವತ್ತು ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಅವ್ನು ನಿನ್ನೆನೇ ಆಗೋಯ್ತು meetup ಅಂತ.
ಜನನೇ ಇಲ್ವಲ್ಲ ಗುರು.
ಒಳ್ಳೆ ಆಯ್ತಾ ನಿನಗೆ?
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಹಾಕೋದ್ರಲ್ಲಿ ತಪ್ಪೇನಿಲ್ಲ.
ಕಮೆಂಟ್ ಸೆಕ್ಷನ್ ನಿಮ್ದು, ಏನು ಬೇಕಾದ್ರೂ ಮಾಡ್ಕೋಗಿರಿ ಅವ್ನಿಗೆ.
Okay friend, bye.